ನಾನು ಕಲಬುರಗಿ ಜಿಲ್ಲಾ ಕುರುಬ ಗೊಂಡ ಸಂಘದ ಅಧ್ಯಕ್ಷ ಗುರುನಾಥ್ ಪೂಜಾರಿ, ನನ್ನ ಜೊತೆಗೆ ಉಪಾಧ್ಯಕ್ಷರಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ವಕೀಲರವರಿದ್ದಾರೆ. ಏನು ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ ಅಂತಂದರೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಗಾಂಧಿನಗರ ಬೆಂಗಳೂರು ವತಿಯಿಂದ 28-11-2025ರಂದು ತುರ್ತು ಸಭೆಯನ್ನು ಕರೆದಿದ್ರು ಅಂತ. ಯಾಕೆ ಈ ತುರ್ತು ಸಭೆ ಕರೆದಿದ್ರು ಅಂತಂದರೆ, ಸುಮಾರು ಒಂದು ತಿಂಗಳ ಪರ್ಯಂತರವಾಗಿ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ 30 ತಿಂಗಳ ಅವಧಿಗೆ ಸಿದ್ದರಾಮಯ್ಯ, 30 ತಿಂಗಳಿಗೆ ಸಿದ್ದರಾಮಯ್ಯ ಅಂತಕ್ಕಂಥ ಒಂದು ಏನು ಶೀರ್ಷಿಕೆ ಬರ್ತಾ ಇತ್ತು. ಅದನ್ನು ಖಂಡಿಸಲಿಕ್ಕೆ, ಅದನ್ನು ವಿರೋಧಿಸಲಿಕ್ಕೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರು 5 ವರ್ಷ ಇರಲೇಬೇಕು ಅಂತಕ್ಕಂಥ ಆಗ್ರಹವನ್ನು ಇವತ್ತು ತಮ್ಮ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಯಾಕೆ ಸಿದ್ದರಾಮಯ್ಯ ಅವರು ಅನಿವಾರ್ಯ ಈ ರಾಜ್ಯಕ್ಕೆ ಅಂತಂದರೆ, 2013ರಿಂದ 18ರವರೆಗೆ ಸುಮಾರು 165 ಏನು ಆಶ್ವಾಸನೆಗಳನ್ನು ಕೊಟ್ಟಿದ್ದರು, ಅವೆಲ್ಲವನ್ನು ಈಡೇರಿಸಿದ್ದಾರೆ. ಪುನಃ 2023ಕ್ಕೆ ಆಡಳಿತಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದರು, ಅವೆಲ್ಲವನ್ನು ಈಡೇರಿಸಿದ್ದಾರೆ. ಇವೆಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಲಿಕ್ಕೆ ಇವತ್ತು ಕುರುಬ ಸಮಾಜ ಆಗಲಿ, ಗೊಂಡ ಸಮಾಜ ಆಗಲಿ, ಕಾಡುಕುರುಬ ಸಮಾಜ ಆಗಲಿ, ಹಿಂದುಳಿದ ಸಮಾಜ ಆಗಲಿ, ಇವರೆಲ್ಲರ ಸುಮಾರು 70ರಿಂದ 80% ಮತದಾನ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದೆ ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ರೂ ಸಹ ಹೈಕಮಾಂಡು 5 ವರ್ಷ ಸಿದ್ದರಾಮಯ್ಯನವರೇ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲ, ಅದನ್ನು ಖಂಡಿಸಲಿಕ್ಕೆ ಬಂದಿದ್ದೇವೆ ಅಂತಕ್ಕಂಥದ್ದು. ಈ ಕೂಡಲೇ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮ್ ಅವರು, ಸುರ್ಜೇವಾಲಾ ಅವರು ಕೂಡಲೇ 4-5 ದಿವಸದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರೇ 5 ವರ್ಷ ಸಂಪೂರ್ಣವಾಗಿ ಇರ್ತಾರೆ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಡಬೇಕು. ಒಂದು ವೇಳೆ ಕೊಡದೇ ಇದ್ದಲ್ಲಿ ಅವರ ವಿರುದ್ಧ ತಾಲೂಕು ಹಿಡಿದು, ಜಿಲ್ಲಾ ಹಿಡಿದು, ರಾಜ್ಯ ಮಟ್ಟದವರೆಗೆ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮಾನ್ಯ ಸಿದ್ದರಾಮಯ್ಯ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಅನ್ನೋದಕ್ಕಿಂತ ರಾಷ್ಟ್ರದ ಅಹಿಂದ ನಾಯಕರಾಗಿದ್ದಾರೆ. ಇವತ್ತು ಬೇರೆ ಬೇರೆ ರಾಜ್ಯದಲ್ಲಿಯೂ ಸಹ ಅವರ ಪರವಾಗಿ ಹೋರಾಟ ಮಾಡ್ತಾರೆ ಅಂತಕ್ಕಂಥದ್ದು ನಾವು ಮಾಡ್ತೇವೆ ಅಂತಕ್ಕಂಥದ್ದು. ಬರೀ ಇಷ್ಟಕ್ಕೆ ಅಲ್ಲ, ಒಂದು ವೇಳೆ ಏನಾದರೂ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡ್ರೆ ಬರ್ತಕ್ಕಂಥ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಾವು ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು. ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯವರು 5 ವರ್ಷ ಇರಲೇಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ದಾರೆ.
3.
ಈಗ ಒಂದು 4-5 ದಿವಸದ ಒಳಗೆ ಹೈಕಮಾಂಡದ ಆದೇಶವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. 5 ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರೇ ಅಂತಕ್ಕಂಥದ್ದು ಆದೇಶ 100ಕ್ಕೆ 100 ಬರ್ತದೆ ಅಂತಕ್ಕಂಥದ್ದು. ಏನಾದರೂ ತದ್ವಿರುದ್ಧ ಬಂದರೆ ಕೂಡಲೇ ಕೇಂದ್ರ ಕುರುಬರ ಸಂಘ ಸಭೆ ಕರೀತದೆ. ತಾಲೂಕು ಮಟ್ಟದಲ್ಲಿ ಎಂದು ಹೋರಾಟ ಮಾಡಬೇಕು, ಜಿಲ್ಲಾ ಮಟ್ಟದಲ್ಲಿ ಎಂದು ಹೋರಾಟ ಮಾಡಬೇಕು, ರಾಜ್ಯ ಮಟ್ಟದಲ್ಲಿ ಎಂದು ಹೋರಾಟ ಮಾಡಬೇಕು ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ರಾಜ್ಯದ ಅಹಿಂದ ಮುಖಂಡರುಗಳನ್ನು ಸೇರಿಸ್ಕೊಂಡು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಯಾವಾಗ ಹೋರಾಟ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಕೇಂದ್ರ ಕುರುಬರ ಸಂಘ ತಗೋತದೆ. ಅದರ ಆದೇಶವನ್ನು ನಾವು ಪಾಲನೆ ಮಾಡ್ತೀವಿ.